ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
ನಮಸ್ತೆ ಸರ್, ಹೇಳಿ ಸರ್.
ನಮಸ್ತೆ, ಇದೊಂದು Mahindra Bolero Camper ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಸರ್, ಇನ್ನೂ ಅದು ಇದಾಗಿಲ್ಲ ಸರ್, ಅದಕ್ಕೋಸ್ಕರ ಮತ್ತೆ ರಿಟರ್ನ್ ಕಳಿಸಿದ್ದೆ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಸರ್ ಎರಡು ಸಾವಿರ ಏಳು ಐತಿ ಸರ್. ಎರಡು ಸಾವಿರ owner third owner sir.
ಓನರ್? Documents ಎಲ್ಲ ರನ್ನಿಂಗ್ ಇದೆ?
ಎಫ್ ಸಿ ಐತೆ, ಇನ್ಸೂರೆನ್ಸ್ ಐತೆ ಸರ್, ಎಲ್ಲ ರನ್ನಿಂಗ್.
ಹ್ಞೂ ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಒಂದೂವರೆ ಚಿಲ್ಲರೆ ಹೊಡಿ ಸರ್.
Tyre condition?
ಒಂದು ಎಂಬತ್ತು ಪರ್ಸೆಂಟ್ ಐತೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಸ್ಟೆಪ್ನಿ ಸ್ಟೆಪ್ನಿ ಐತೆ, ಟೈರ್ ಇಲ್ಲ.
ಹ್ಞೂ ಹ್ಞೂ ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಒಂದು ಬರು ಬರುತ್ತೆ ಸರ್, ಒಂದು ಹದಿನೈದು ಬರುತ್ತೆ.
ಹದಿನೈದು ಬರುತ್ತೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಶೋರೂಮ್ಲಿದ್ದು ಹೆಂಗೆ ಬಂದಿದೆ ಹಂಗೆ ಐತೆ ಸರ್.
ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಇದು Yadgir Yadgir district sir.
Yadgir district?
Sir.
Yadgir district ಅಲ್ಲಿಂದ?
ಹೇಳಿ ಸರ್.
ಯಾದಗಿರಿಯಿಂದ ಎಲ್ಲಿ ಗಾಡಿ ಇರೋದು?
ಹಾಂ, ಯಾದಗಿರಿ ಬಲ್ಲಿ ಬಂದು ಫೋನ್ ಮಾಡಿದರೆ ಬರುತ್ತೆ ಸರ್, ಲೋಕಲ್ ಅಲ್ಲೇ.
ಎಷ್ಟು ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಎರಡು ಐವತ್ತು ಹೇಳ್ತಿದ್ದೀನಿ ಸರ್, ಎಮ್ ಎಚ್ ಎಲ್ ಮಾಡಿ ಕೊಡ್ತೀನಿ.
ಎರಡು ಐವತ್ತು ಹೇಳ್ತೀರಾ, ಹೆಚ್ಚು ಕಮ್ಮಿ?
ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಸರ್, ಗಾಡಿ ಬಂದು ನೋಡಿದರೆ.
ಫೈನಲ್ ಫೈನಲ್ ಎಷ್ಟಕ್ಕಾಗುತ್ತೆ ಇದು?
ಫೈನಲ್ ಎರಡು ಮೂವತ್ತಾಗುತ್ತೆ ಸರ್.
ಎರಡು ಮೂವತ್ತು?
ಹಾಂ, ಫೈನಲ್ ರೇಟ್ ಎರಡು ಮೂವತ್ತಾಗುತ್ತೆ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಎರಡು ಮೂವತ್ತಕ್ಕೆ ಗಾಡಿ ಕೊಡಿ.
Okay sir.
Thank you.